ನಮಸ್ಕಾರ ಎಲ್ಲರಿಗೂ, Shree Raghavendra swamy mahime YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಪಿತೃಪಕ್ಷದ ಹಬ್ಬದ ಮಾಹಿತಿಯನ್ನು ತಿಳಿಸಿದ್ದೇನೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಪಿತೃಪಕ್ಷದ ಹಬ್ಬವನ್ನು ಯಾರೆಲ್ಲ ಮಾಡೋದಿಲ್ಲ ಅವರಿಗೆ ಪಿತೃದೋಷ ಎದುರಾಗುತ್ತಾ, ಹಾಗೆ ಪಿತೃದೋಷ ಬರೋಕ್ಕೆ ಏನೆಲ್ಲ ಕಾರಣ, ಹಾಗೆ ಪಿತೃದೋಷದಿಂದ ನಾವು ಏನೆಲ್ಲ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ, ಹಾಗೆ ಸರಳವಾಗಿ ಈ ಪಿತೃಪಕ್ಷದಲ್ಲಿ ಪಿತೃದೋಷವನ್ನು ಹೇಗೆ ಪರಿಹಾರ ಮಾಡ್ಕೊಳ್ಬಹುದು, ಇದರ ಮಾಹಿತಿಯನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಮೊದಲಿಗೆ ನಾವು ಪಿತೃದೋಷದ ಅರ್ಥ ಏನು, ಪಿತೃದೋಷ ಅಂದರೆ ಏನು ಅಂತ ನೋಡೋಣ. ಸಂಸ್ಕೃತದಲ್ಲಿ ಪಿತೃ ಅಂದರೆ ನಮ್ಮ ಹಿರಿಯರು, ಅಂದರೆ ನಮ್ಮ ಪೂರ್ವಜರು ಅಂತ ಅರ್ಥ. ಬ್ರಹ್ಮ ಪುರಾಣದ ಪ್ರಕಾರ ಅಮಾವಾಸ್ಯೆಯಲ್ಲಿ ಅಥವಾ ನಿರ್ದಿಷ್ಟ ತಿಥಿಯಲ್ಲಿ ಅಂದರೆ ಈ ಪಕ್ಷ ಮಾಸದಲ್ಲಿ ಯಮರಾಜನು ಶ್ರಾದ್ದ ಹಾಗೆ ತರ್ಪಣಗಳ ಆಚರಣೆಗಳಿಗಾಗಿ ಆತ್ಮಗಳು ಭೂಮಿ ಮೇಲೆ ಇಳಿಯಲು ಅನುಮತಿಯನ್ನ ಕೊಡ್ತಾನೆ. ನಾವು ತರ್ಪಣ ಆಚರಣೆಗಳನ್ನ ಮಾಡದಿದ್ದಾಗ ಆ ಆತ್ಮಗಳು ಒಂದು ಶಕ್ತಿಯ ಪ್ರಗತಿಯಿಂದ ಇಲ್ಲಿಗೆ ಬಂದಿರುತ್ತೆ. ಹಾಗಾಗಿ ಪಿತೃಲೋಕಕ್ಕೆ ಅವರು ಪುನಃ ಖಾಲಿ ಹೋಗ್ತಾರೆ. ಇದರಿಂದ ಕೋಪ ಹಾಗೂ ನಿರಾಶೆ ಇದೆಲ್ಲದರಿಂದ ಇದೆಲ್ಲದರಿಂದ ಅಂದರೆ ಅವರ ಒಂದು ಕೋಪ ನಿರಾಶೆಯಿಂದ ನಮಗೆ ಒಂದು ದೋಷದ ರೀತಿ ಪ್ರತಿಫಲ ಕೊಡುತ್ತೆ. ಹಾಗಾಗಿ ಈ ಅಮಾವಾಸ್ಯೆ ದಿನಗಳಲ್ಲಿ ಅಥವಾ ಅವರು ಅಗಲಿದ ತಿಥಿ ದಿನಗಳಲ್ಲಿ ಆ ಆತ್ಮಗಳಿಗೆ ಅಪಾರ ಬಾಯಾರಿಕೆ, ಹಸಿವು ಕೂಡ ಹೆಚ್ಚಾಗಿರುತ್ತೆ, ಅವರು ಅನುಭವಿಸ್ತಿರ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಅವರ ಆತ್ಮಗಳಿಗೆ ತೃಪ್ತಿಯನ್ನ ಪಡಿಸದೇ ಇದ್ದಾಗ ನಮಗೆ ದೋಷಗಳು ಉಂಟಾಗುತ್ತೆ. ಹಾಗಿದ್ರೆ ಪಿತೃದೋಷ ಬರೋದಕ್ಕೆ ಇದೊಂದೇ ಕಾರಣನ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಇಲ್ಲ. ಹಾಗಿದ್ರೆ ಯಾವೆಲ್ಲ ಕಾರಣಕ್ಕೆ ಪಿತೃದೋಷಗಳು ನಮ್ಮನ್ನ ಕಾಡುತ್ತೆ ಅಂತ ನೋಡೋಣ. ಪಿತೃದೋಷಕ್ಕೆ ಕಾರಣಗಳೇನು ಅಂತ ನೋಡಿದಾಗ ನಮ್ಮ ಪೂರ್ವಜರೇನಿದ್ರು ಅವರು ಅಥವಾ ನೋವನ್ನು ಉಂಟು ಮಾಡಿದ್ರೆ ಅಥವಾ ಅವರ ಒಂದು ಜೀವಿತಾವಧಿಯಲ್ಲಿ ಪಾಪಗಳನ್ನ ಮಾಡಿದಾಗ ನಮ್ಮ ಜಾತಕದಲ್ಲಿ, ನಮ್ಮ ಜನ್ಮ ಜಾತಕದಲ್ಲಿ ಪಿತೃದೋಷಗಳು ಕಂಡು ಬರುವಂತ ಸಾಧ್ಯತೆಗಳು ಇರುತ್ತೆ. ನಮ್ಮ ಜಾತಕದಲ್ಲಿ ಸೂರ್ಯನ ಉಪಸ್ಥಿತಿ, ರಾಹು ಹಾಗೆ ಶನಿ ಅಥವಾ ಕೇತು ಅಥವಾ ಮಾಂದಿ ಜೊತೆಗೆ ಸೂರ್ಯನ ಒಂದು ಉಪಸ್ಥಿತಿ ಪಿತೃದೋಷ ಇದೆ ಅಂತ ಹೇಳಿ ಕಂಡು ಹಿಡಿಯುತ್ತಾರೆ. ಜೊತೆಗೆ ಐದನೇ ಮನೆಯನ್ನ ಪೂರ್ವ ಪುಣ್ಯ ಸ್ಥಾನ ಅಂತ ಹೇಳ್ತಾರೆ. ಹಾಗಾಗಿ ಐದನೇ ಮನೆಯಲ್ಲಿ ಯಾವುದೇ ದೋಷಪೂರಿತ ಗ್ರಹಗಳು ಕೂತಿದ್ರು ಕೂಡ ನಮಗೆ ಪಿತೃದೋಷ ಇದೆ ಅಂತ ಹೇಳಿ ತಿಳಿಸ್ತಾರೆ. ಇನ್ನು ನಮ್ಮ ತಂದೆ ಕಡೆಯಿಂದ ನಮಗೆ ಪಿತೃಶಾಪ ಬಂದಿದೆ, ಪಿತೃದೋಷ ಬಂದಿದೆ ಅಂತ ಅಂದರೆ ರಾಹು, ಕೇತು ಅಥವಾ ಶನಿಯಂತಹ ಗ್ರಹಗಳೊಂದಿಗೆ ಸೂರ್ಯನ ಸಂಯೋಗ ಇರುತ್ತೆ. ಇದು ನಮ್ಮ ತಂದೆ ಕಡೆಯಿಂದ ಬಂದಿರುವಂಥ ಪಿತೃಶಾಪ ಎಂದು ಕಂಡು ಹಿಡಿಬಹುದು. ಹಾಗೆ ತಾಯಿಯ ಕಡೆಯಿಂದ ಬಂದಿರುವಂಥ ಶಾಪ ಅಂತ ಅಂದರೆ ಚಂದ್ರನ ಸಂಯೋಗ, ಅಂದರೆ ರಾಹು, ಕೇತು, ಶನಿಯಂತಹ ಗ್ರಹಗಳೊಂದಿಗೆ ಚಂದ್ರನ ಸಂಯೋಗ ಇದ್ರೆ ಆಗ ನಾವು ತಾಯಿಯ ಕಡೆಯಿಂದ ಪಿತೃದೋಷ ಬಂದಿದೆ ಅಂತ ನಾವು ಕಂಡು ಹಿಡಿಬಹುದು. ಇನ್ನು ನಮಗೆ ಸಾಧು ಪುರುಷರು ಅಥವಾ ಗುರುಗಳಿಂದ ಏನಾದ್ರೂ ಶಾಪ ದೊರಕಿದ್ರೆ ನಮ್ಮ ಜಾತಕದಲ್ಲಿ ರಾಹು ಮತ್ತು ಕೇತುವಿನೊಂದಿಗೆ ಗುರುವಿನ ಒಂದು ಸಂಯೋಗ ಇರುತ್ತೆ. ಇದರಿಂದ ನಾವು ತಿಳ್ಕೊಳ್ಬಹುದು ನಮಗೆ ಗುರುಗಳು, ಋಷಿಗಳು ಅಥವಾ ಸಾಧುಗಳ ಶಾಪ ಇದೆ ಅಂತ ತಿಳಿದುಕೊಳ್ಳಬಹುದು. ಇದಿಷ್ಟು ಕೂಡ ಒಂದು ಸಾಮಾನ್ಯವಾಗಿ ತಿಳಿದುಕೊಳ್ಳುವಂತ ಒಂದು ಬಗೆ. ಇದನ್ನ ಬಿಟ್ಟು ಗುರುಗಳಾಗಿರ್ಬೋದು, ಜ್ಯೋತಿಷ್ಯರಾಗಿರ್ಬೋದು, ನಮ್ಮ ಹಿರಿಯರಾಗಿರ್ಬೋದು, ಇದರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಇದರ ಬಗ್ಗೆ ಹೇಳುತ್ತಾರೆ. ಇನ್ನು ನಮ್ಮ ಜಾತಕದಲ್ಲಿ ಹೇಗೆ ಪಿತೃದೋಷ ಇದೆ ಎನ್ನುವುದನ್ನು ತಿಳ್ಕೊಂಡಿದ್ದಾಯ್ತು. ಇದನ್ನ ಬಿಟ್ಟರೆ ನಾವು ನಮಗೆ ಯಾವ ರೀತಿ ಪಿತೃದೋಷ ಬರಬಹುದು, ಏನೆಲ್ಲ ಸಾಧ್ಯತೆ ಇರುತ್ತೆ ಅಂತ ನೋಡಿದ್ರೆ, ನಮ್ಮ ಪೂರ್ವಜರು ಏನಿರುತ್ತಾರೆ ಅವರು ಅವರ ಪೂರ್ವಜರ ಅಥವಾ ಅವರ ಕುಟುಂಬಗಳ ಒಂದು ಅಗಲಿದಂತ ಆತ್ಮಗಳಿಗೆ ಆಗಿರ್ಬೋದು, ಅಥವಾ ಅವರ ಪಿತೃಗಳಿಗೆ ಒಂದು ದರ್ಪಣ ಪ್ರಕ್ರಿಯೆ ಆಗಿರ್ಬೋದು, ಅಥವಾ ಒಂದು ಪಕ್ಷದ ಒಂದು ಪ್ರಕ್ರಿಯೆಗಳನ್ನ ಮಾಡಿಕೊಳ್ಳದೆ ಬಂದಿರುವುದರಿಂದ ಕೂಡ ಆಗಿರ್ಬೋದು, ಅಥವಾ ಅವರು ಅಗಲಿದಂತ ಸಮಯದಲ್ಲಿ ಕಾರ್ಯಗಳನ್ನು ಸರಿಯಾಗಿ ಮಾಡದೆ ಹೋದ್ರೂ ಕೂಡ ನಮಗೆ ಪಿತೃದೋಷಗಳು ಬಂದಿರುತ್ತೆ. ಇನ್ನು ನಮ್ಮ ಸತ್ತಂತ ಪೂರ್ವಜರಿಂದ ಹೊರಗಿನವರು ಏನು ಒಂದು ನೋವಾಗಿರ್ಬೋದು ಅಥವಾ ಅವರಿಂದ ಏನೇ ಒಂದು ತೊಂದರೆಗಳಿಗೆ ಒಳಗಾಗಿದ್ರೆ ಅವರು ಹಾಕಿದ್ದ ಶಾಪಗಳಿಂದನೂ ಕೂಡ ನಮಗೆ ನಮ್ಮ ಪೂರ್ವಜರಿಂದ ಪಿತೃ ಶಾಪವನ್ನ ಪಡ್ಕೊಂಡಿರ್ತೀವಿ. ಜೊತೆಗೆ ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಮರಗಳಿಂದನೂ ಕೂಡ ಆಗಿರ್ಬೋದು. ನಮ್ಮ ಪೂರ್ವಜರು ಈ ಮೂರಕ್ಕೂ ಅಥವಾ ಪ್ರಕೃತಿಯಲ್ಲಿ ಏನೇ ಒಂದು ತೊಂದರೆ ಮಾಡಿದ್ದರೆ, ಆ ಪಶು ಪಕ್ಷಿಗಳಿಗೆ ತೊಂದರೆ ಮಾಡಿದ್ರೆ ಇದರಿಂದ ಕೂಡ ನಮಗೆ ಒಂದು ಪಿತೃ ದೋಷಗಳು ಬರುತ್ತೆ. ಯಾಕೆ ಅಂತ ಅಂದರೆ ನಮ್ಮ ಹಿರಿಯರು ಏನ್ ಮಾಡಿರ್ತಾರೆ ಅದು ಅವರ ಮಕ್ಕಳಿಗೆ ಅಂತ ಹೇಳ್ತಾರಲ್ವಾ, ಹಾಗಾಗಿ ಈ ರೀತಿಯು ಕೂಡ ನಮಗೆ ಪಿತೃಶಾಪ ಬಂದಿರಬಹುದು. ಇನ್ನು ಇದು ಬಹಳಷ್ಟು ಜನರಿಗೆ ಒಂದು ಗೊತ್ತಿಲ್ಲದೆ ಇರ್ಬೋದು, ಆದ್ರೆ ಒಂದು ಶಾಸ್ತ್ರೀಯವಾಗಿ ಹೇಳೋದಾದ್ರೆ ಗರ್ಭಾವಸ್ಥೆಯ ನಲವತ್ತೆಂಟು ದಿನಗಳ ನಂತರ ಏನಾದ್ರೂ ಗರ್ಭಪಾತವಾಗಿದ್ರೆ, ಅಂದ್ರೆ ಅಬಾರ್ಷನ್ ಆಗಿದ್ರೆ, ಈಗ ನೀವು ಪ್ರೆಗ್ನೆಂಟ್ ಆಗಿ ನಲವತ್ತೆಂಟು ದಿನಗಳ ನಂತರ ನಿಮ್ಗೆ ಅಬಾರ್ಷನ್ ಆಗಿದ್ರೆ ಆ ಸತ್ತಂತ ಶಿಶುವಿಗೂ ಕೂಡ ಈ ಮಹಾಲಯ ಅಮಾವಾಸ್ಯೆಯ ದಿನ ದರ್ಪಣ ಆಚರಣೆಗಳನ್ನ ಮಾಡಬೇಕಾಗುತ್ತೆ. ಅಥವಾ ಅದರ ಹೆಸರೇಳು ಕೂಡ ನೀವು ಆ ಒಂದು ಪಕ್ಷದ ಸಮಯದಲ್ಲಿ ಒಂದು ಪಿಂಡ ಪ್ರದಾನವನ್ನು ಮಾಡಬೇಕಾಗುತ್ತೆ. ಅಥವಾ ಪಕ್ಷದ ಆಚರಣೆ ಏನ್ ಮಾಡ್ತೀರಾ ಆ ಮಗುವಿನ ಹೆಸರೇಳಿ ಕೂಡ ನೀವು ಆಚರಣೆಯನ್ನ ಮಾಡಬೇಕಾಗಿ ಬರುತ್ತೆ. ಇದನ್ನ ಮಾಡದೇ ಹೋದ್ರೂ ಕೂಡ ನಿಮಗೆ ಆ ಮಗುವಿನಿಂದ ಒಂದು ಪಿತೃಶಾಪ ಬರುತ್ತೆ. ಜೊತೆಗೆ ಗರ್ಭಾವಸ್ಥೆ ಅಂದ್ರೆ ಈ ಪ್ರೆಗ್ನೆನ್ಸಿ ಆಗಿ ಏಳನೇ ತಿಂಗಳಿನಲ್ಲಿ ಏನಾದರೂ ಆ ಮಗುವಿಗೆ ಏನಾದರೂ ತೊಂದರೆ ಆಗಿ ಆ ಮಗು ಹೋಗಿದ್ರು ಕೂಡ ಅದು ಕೂಡ ಒಂದು ಆತ್ಮ ಅಂತೇಳಿ ಪರಿಗಣಿಸುತ್ತೆ. ಅಂದ್ರೆ ಸತ್ತಂತ ಶಿಶು ಕೂಡ ಆತ್ಮವಾಗಿ ಬದಲಾಗುತ್ತೆ. ಹಾಗಾಗಿ ಆ ಮಗುವಿಗೂ ಕೂಡ ನಾವು ಮಗುವಿನ ಹೆಸರು ಹೇಳಿ ಕೂಡ ನಾವು ದರ್ಪಣ ಅಧಿಕಾರಗಳನ್ನ ಮಾಡ್ಲೇಬೇಕಾಗುತ್ತೆ. ಬಹಳಷ್ಟು ಜನ ಅಬಾರ್ಷನ್ ಆಗಿದೆ ಅಂತ ಹೇಳಿ ಹಾಗೆ ಬಿಟ್ಟಿರ್ತಾರೆ. ಪುನಃ ಪುನಃ ಅವರಿಗೆ ಅದೇ ರೀತಿಯ ಅಬಾರ್ಷನ್ಗಳು ಆಗ್ತಾ ಇರುತ್ತೆ ಅಥವಾ ಪುನಃ ಅವರಿಗೆ ಗರ್ಭ ನಿಲ್ಲಲ್ಲ. ಈ ರೀತಿ ಅಂದ್ರೆ ಈ ರೀತಿ ಮಾಡದೇ ಇದ್ದಾಗ ಅವರಿಗೆ ಆ ತರ ದೋಷಗಳು ಕೂಡ ಬಂದಿರುತ್ತೆ. ಆಗ ನಾವು ನಮಗೆ ಸಿಕ್ಕಂತ ಒಂದು ಒಳ್ಳೆಯ ಒಂದು ಉಪಾಯ ಅಂತ ಅಂದ್ರೆ ಈ ಮಹಾಲಯ ಅಮಾವಾಸ್ಯೆ ಅಥವಾ ಈ ಪಿತೃಪಕ್ಷದಲ್ಲಿ ನಾವು ಆ ಮಗುವಿಗೂ ಕೂಡ ಪಕ್ಷದ ಆಚರಣೆಯನ್ನು ಅಥವಾ ಪಿಂಡ ಪ್ರದಾನವನ್ನು ಮಾಡಬೇಕಾಗುತ್ತೆ. ಇನ್ನು ನಮ್ಮ ಪೂರ್ವಜರು ಬೇರೆ ಯಾರಿಂದನೋ ಆಸ್ತಿಗಳನ್ನು ವಶಪಡಿಸಿಕೊಂಡಿರಬಹುದು ಅಥವಾ ಅನೈತಿಕ ಚಟುವಟಿಕೆಯಿಂದ ಅಥವಾ ಅವರ ಒಂದು ಪಾಪದ ವಂಚನೆಯಿಂದ ಕೂಡ ನಮಗೆ ಒಂದು ಪಿತೃದೋಷಗಳು ನಮ್ಮಲ್ಲಿ ಕಾಡುತ್ತೆ. ಇದಿಷ್ಟು ಕಾರಣಗಳು ನಮ್ಮ ಒಂದು ಜಾತಕದಲ್ಲಿ ನಾವೇನೇ ತಪ್ಪು ಮಾಡದೇ ಇದ್ರೂ ಕೂಡ ನಮ್ಮ ಪಿತೃಗಳಿಂದ ಇದೆಲ್ಲ ಬಂದಿರುವಂತ ನಮಗೆ ದೋಷಗಳಾಗಿರುತ್ತೆ. ಹಾಗಾಗಿ ಈಗ ನಮ್ಮ ಜಾತಕದಲ್ಲಿ ನಾವೇನು ಮಾಡಿಲ್ಲ ಅಂದ್ರೂ ಕೂಡ ನಮಗೆ ಯಾಕೆ ಪಿತೃದೋಷ ಬಂತು ಅಂತ ಅಂದ್ರೆ ಎಲ್ಲ ಕಾರಣಗಳಿಂದ ನಮಗೆ ಪಿತೃದೋಷ ಬಂದಿರುತ್ತೆ. ಇನ್ನು ನಮಗೆ ಪಿತೃದೋಷ ಇದೆ ಅಂತ ಯಾವ ಒಂದು ಲಕ್ಷಣದಿಂದ ಗೊತ್ತಾಗುತ್ತೆ, ಹಾಗೆ ಅದರಿಂದ ಏನೆಲ್ಲ ಪರಿಣಾಮಗಳನ್ನು ನಾವು ಎದುರಿಸಬೇಕಾಗುತ್ತೆ ಅಂತ ನೋಡಿದ್ರೆ, ಪಿತೃದೋಷ ಅನ್ನೋದು ಮದುವೆಯನ್ನ ವಿಳಂಬಗೊಳಿಸ್ಬೋದು ಅಥವಾ ಅಂತರ್ಜಾತಿ ವಿವಾಹ ಆಗ್ಬಹುದು. ನೀವು ಇಷ್ಟಪಟ್ಟು ಮದುವೆ ಆಗ್ಬೇಕಾಗಿರುವಂಥ ಹುಡುಗ ಅಥವಾ ಹುಡುಗಿಯ ಒಂದು ಸಂಬಂಧಗಳು ಮುರಿದು ಬೀಳ್ಬೋದು. ಅಥವಾ ಯಾರೇ ಒಂದು ಜಾತಕ ನೋಡಿ ಮದುವೆ ಮಾಡಿದ್ರು ಕೂಡ ಆ ಮದುವೆ ಬಹಳಷ್ಟು ವರ್ಷಗಳು ಅಥವಾ ದಿನಗಳು ಇರುವಂತೆ ಅದು ಮುರಿದು ಬೀಳುವಂತ ಸಾಧ್ಯತೆಗಳು ಇರುತ್ತೆ. ಅಥವಾ ಕೌಟುಂಬಿಕ ಜೀವನದಲ್ಲಿ ಯಾವಾಗಲೂ ಕೂಡ ಜಗಳಗಳು ಕೂಡ ಕಾಡ್ತಿದ್ರು ಕೂಡ ಈ ಪಿತೃದೋಷ ಅನ್ನೋದು ಕಾಡ್ತಾ ಇರುತ್ತೆ. ಇನ್ನು ಮನೆಯಲ್ಲಿ ಬಹಳಷ್ಟು ಜನರಿಗೆ ಸಂಬಂಧಗಳೇ ಕೂಡಿ ಬರ್ತಾ ಇರಲ್ಲ. ಎಷ್ಟೇ ನೋಡಿದ್ರು ಮನೆಯಲ್ಲಿ ವಿವಾಹ ಆಗದೆ ಇರೋರು ಬಹಳಷ್ಟು ಜನ ಉಳ್ಕೊಂಡಿರ್ತಾರೆ. ಮದುವೆ ಅನ್ನೋದೇ ಅವರಿಗೆ ಸೆಟ್ ಆಗ್ತಾ ಇರಲ್ಲ. ಅಂಥವ್ರಿಗೂ ಕೂಡ ಪಿತೃದೋಷವು ಕೂಡ ಒಂದು ಕಾರಣ ಆಗಿರುತ್ತೆ. ಅಂದ್ರೆ ಬೇರೆ ಬೇರೆ ಕಾರಣಗಳು ಕೂಡ ಇರುತ್ತೆ. ಅದರ ಜೊತೆಗೆ ಈ ಪಿತೃದೋಷ ಅನ್ನೋದ್ರು ಕೂಡ ಇರುವುದರಿಂದ ಅವರಿಗೆ ಈ ಮದುವೆ ಅನ್ನೋದು ಸೆಟ್ ಆಗ್ತಾ ಇರೋದಿಲ್ಲ. ಇನ್ನು ಸಂತಾನದ ವಿಚಾರಕ್ಕೆ ಬಂದರೆ ಬಹಳಷ್ಟು ಜನರಿಗೆ ಗರ್ಭ ನಿಂತಿದ್ರು ಕೂಡ ಗರ್ಭಪಾತಗಳು ಸಂಭವಿಸ್ತಾ ಇರುತ್ತೆ ಅಥವಾ ಗರ್ಭ ನಿಲ್ಲೋದಕ್ಕೆ ಬಹಳಷ್ಟು ಒಂದು ಸಮಯ ಬೇಕಾಗಿರುತ್ತೆ. ಗರ್ಭ ನಿಲ್ತಾ ಇರಲ್ಲ, ಅಬಾರ್ಷನ್ಗಳು ಆಗ್ತಾ ಇರುತ್ತೆ. ಈ ರೀತಿ ಕೂಡ ಇದು ಒಂದು ಪಿತೃದೋಷದ ಒಂದು ಕಾರಣ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಗರ್ಭಕೋಶಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳು ಕೂಡ ಅವ್ರನ್ನ ಕಾಡಬಹುದು. ಅಂದ್ರೆ ಮುಟ್ಟು ಸರಿಯಾಗಿ ಆಗದೆ ಇರ್ಬೋದು ಅಥವಾ ಗರ್ಭಾಶಯಕ್ಕೆ ಸಂಬಂಧಪಟ್ಟಂತ ತೊಂದರೆಗಳನ್ನು ಅವರು ಅನುಭವಿಸ್ತಾ ಇರುತ್ತಾರೆ. ಇನ್ನು ಪಿತೃದೋಷಕ್ಕೆ ಸಂಬಂಧಪಟ್ಟಂತೆ ಅವರ ಆಸ್ತಿ ವಿಚಾರದಲ್ಲಾಗಿರ್ಬೋದು ಅಥವಾ ಮನೆಯ ವಿಚಾರದಲ್ಲಾಗಿರ್ಬೋದು ಅಥವಾ ಜಾಗ ಇರುತ್ತೆ, ಆ ಜಾಗಕ್ಕೆ ಕೇಸ್ಗಳು ಹಾಕಿರ್ತಾರೆ ಅಥವಾ ಬೇರೆ ಒಂದು ಸರ್ಕಾರದಿಂದ ಅವರು ಒಂದು ತೊಂದರೆಗಳನ್ನ ಅನುಭವಿಸ್ತಾ ಇರ್ತಾರೆ, ಎದುರಿಸ್ತಾ ಇರ್ತಾರೆ. ಆಗ ಪಿತೃ ಆಸ್ತಿಗಳು ಏನಿರುತ್ತೆ ಅದು ನಿಮ್ಮ ಕೈ ಸೇರಿರಲ್ಲ, ಅದಕ್ಕೆ ತೊಂದರೆಗಳು ಉಂಟಾಗ್ತಾ ಇರುತ್ತೆ. ಮನೆಯಲ್ಲಿ ಏಳಿಗೆ ಆಗಿರ್ಬೋದು ಅಥವಾ ಮನೆಯಲ್ಲಿ ಒಂದು ಸಮಸ್ಯೆ ಆಗಿರ್ಬೋದು, ಇದೆಲ್ಲದರಲ್ಲೂ ಕೂಡ ಹೆಚ್ಚಾಗೇ ಇರುತ್ತೆ. ಇನ್ನು ಮಕ್ಕಳ ಜನನ ಆದ್ರೂ ಕೂಡ ಮಕ್ಕಳಿಗೆ ಆರೋಗ್ಯದಲ್ಲಿ ಬಹಳಷ್ಟು ತೊಂದರೆ ಇರುವಂತ ಮಕ್ಕಳು ಕೂಡ ಹಠಾತ್ ಆಗಿ ಅಪಘಾತಗಳು, ಆಕ್ಸಿಡೆಂಟ್ಗಳು ಆಗಿರ್ಬೋದು ಅಥವಾ ಒಂದು ಅಸಹಜವಾಗಿ ಸಾವುಗಳು ಆಗಿರ್ಬೋದು. ಅಂದ್ರೆ ಅವರ ಮಕ್ಕಳ ಒಂದು ಸಾವಾಗಿರ್ಬೋದು ಅಥವಾ ಮನೆಯಲ್ಲಿ ಗಂಡು ಮಕ್ಕಳಿಗೆ ಒಂದು ತೊಂದರೆಯನ್ನು ಉಂಟಾಗಬಹುದು. ಎಲ್ಲವೂ ಕೂಡ ಪಿತೃದೋಷದ ಲಕ್ಷಣಗಳೇ ಆಗಿರುತ್ತೆ. ಜೊತೆಗೆ ಮನೆಯಲ್ಲಿ ಹಣಕಾಸಿನ ಒಂದು ನಷ್ಟಗಳಾಗಿರ್ಬೋದು ಅಥವಾ ಕಳ್ಳತನ ಆಗಿರ್ಬೋದು, ಬೆಂಕಿಯ ಅಪಘಾತಗಳಾಗಿರ್ಬೋದು, ಇದೆಲ್ಲವೂ ಕೂಡ ಒಂದು ಪಿತೃದೋಷದ ಒಂದು ಲಕ್ಷಣವಾಗಿದೆ. ಹಾಗೆ ಇದೆಲ್ಲವೂ ಕೂಡ ಅದರ ಒಂದು ಪರಿಣಾಮಗಳೇ ಆಗಿದೆ. ಇನ್ನು ಇದಕ್ಕೆ ಪರಿಣಾಮಗಳೇನು ಆಗಿದ್ರೆ, ಈಗ ನಮ್ಮ ಜಾತಕದಲ್ಲಿ ಪಿತೃದೋಷ ಇದೆ ಅಂತ ಹೇಳಿದ್ರು ನಾವು ಅದಕ್ಕೆ ಪರಿಹಾರಗಳನ್ನು ಮಾಡ್ಕೊಬಿಟ್ರೆ ಇರುವಂಥ ಗ್ರಹಗಳ ದೋಷಗಳು ಹೊರಟೋಗ್ಬಿಡುತ್ತಾ ಹೇಗೆ ಅಂತ ನೋಡಿದ್ರೆ, ನಾವು ಈಗ ಏನು ಈ ಲಕ್ಷಣಗಳೆಲ್ಲವೂ ಕೂಡ ಎದುರಿಸ್ತಾ ಇರ್ತೀವಿ, ಅದಕ್ಕೆ ನಮಗೆ ಪರಿಹಾರ ಸಿಕ್ಕಿದಾಗ ಇದೆಲ್ಲ ಲಕ್ಷಣಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಆಗ ನಾವು ತಿಳ್ಕೊಳ್ಬೋದು ನಮಗೆ ಪಿತೃದೋಷದ ಪರಿಣಾಮ ಕಡಿಮೆ ಆಗ್ತಿದೆ ಅಂತ. ಹಾಗೆ ನಮ್ಮ ಜೀವನದಲ್ಲೂ ಕೂಡ ನಾವು ನೋಡಿರುವಂಥ ಅನುಭವ ಅಂತಾನೆ ಹೇಳ್ಬೋದು. ನಮ್ಮ ಹಿಂದೂ ಧರ್ಮದಲ್ಲಿ ಬಹಳ ವಿಶೇಷವಾಗಿ ಪ್ರತಿಯೊಂದು ಸಮಸ್ಯೆಗೂ ಕೂಡ ಒಂದು ಪರಿಹಾರವಾಗಿ ನಮ್ಮ ಋಷಿ ಮುನಿಗಳು ಏನಿದ್ದಾರೆ ಅಥವಾ ನಮ್ಮ ಹಿರಿಯರು ಏನಿದ್ದಾರೆ ಒಂದು ಮಾರ್ಗದರ್ಶನವನ್ನ ತೋರಿಸ್ತಾರೆ. ಹಾಗೆ ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ಇದೆಲ್ಲದರ ಒಂದು ಆಚರಣೆಯು ಕೂಡ ಮಾಡ್ಕೊಂಡು ಬಂದಿರುತ್ತಾರೆ. ಹಾಗಾಗಿ ನಮಗೆ ಈ ಪಿತೃದೋಷಗಳಿಗೆ ಸಂಬಂಧಪಟ್ಟಂತ ನಾವು ಎಲ್ಲಾ ದೋಷಗಳನ್ನ ಕಡಿಮೆ ಮಾಡ್ಕೊಳ್ಳೋಕೆ ಆಗಿರ್ಬೋದು ಅಥವಾ ನಮ್ಮ ಜೀವನದಲ್ಲಿ ನಾವು ಏಳಿಗೆಯನ್ನ ಕಾಣೋಕೆ ಆಗಿರ್ಬೋದು, ಪಿತೃಪಕ್ಷ ಮಾಸ ಅಂದ್ರೆ ಈ ಪಕ್ಷ ಮಾಸದಲ್ಲಿ ನಮಗೆ ಒಂದು ಅವಕಾಶವನ್ನ ನೀಡ್ತಾರೆ. ಹಾಗಾಗಿ ನಾವು ಅದನ್ನ ಕಳ್ಸ್ಕೊಳ್ದೆ ನಾವು ಈ ಪಕ್ಷ ಮಾಸಗಳಲ್ಲಿ ನಮಗೆ ಇರುವಂತ ದೋಷಗಳನ್ನ ನಾವು ನಿವಾರಣೆ ಮಾಡ್ಕೊಳ್ಳೋಕೆ ಆಗಿರ್ಬೋದು ಅಥವಾ ಈ ದೋಷದ ಪರಿಹಾರಗಳನ್ನು ನಾವು ಸುಧಾರಣೆ ಮಾಡ್ಕೊಳ್ಳೋಕೆ ಆಗಿರ್ಬೋದು, ನಾವು ಈ ರೀತಿಯ ಒಂದು ಆಚರಣೆಯನ್ನ ಮಾಡಿಕೊಂಡು ಬರಲೇಬೇಕು. ನಮ್ಮ ಮುಂದಿನ ಒಂದು ಪೀಳಿಗೆ ಏನಿದೆ ಅವರಿಗೆ ಇದೆಲ್ಲ ಒಂದು ದೋಷಗಳಿಂದ ಅವರು ಒದ್ದಾಡೋದು ಬೇಡ ಅಂತಂದ್ರೆ ನಾವು ನಮ್ಮ ಮಕ್ಕಳಿಗೆ ಕೂಡ ತಿಳಿಸ್ಕೊಡ್ಬೇಕು. ಹಾಗಿದ್ರೆ ಬನ್ನಿ, ಸರಳವಾಗಿ ಹೇಗೆ ಈ ಪಿತೃಪಕ್ಷ ಮಾಸದಲ್ಲಿ ಪಿತೃದೋಷಕ್ಕೆ ಒಂದು ಪರಿಹಾರವನ್ನ ಹೇಗೆ ತ ಕಂಡುಕೊಳ್ಳೋದು ಅನ್ನೋ ಮಾಹಿತಿಯನ್ನು ನಾವು ಈಗ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಈ ಒಂದು ಪಿತೃಪಕ್ಷ ಮಾಸದಲ್ಲಿ ನಮ್ಮ ಪಿತೃಗಳಿಗೆ ತರ್ಪಣವನ್ನ ಬಿಡಬೇಕು. ನಿಮ್ಮಲ್ಲಿ ಆ ಪದ್ಧತಿಗಳು ಇಲ್ಲ ಅಂತ ಅಂದ್ರೂ ಕೂಡ ಅವರಿಗೆ ಅನ್ನ ಆಹಾರ ಅಂದ್ರೆ ಪಕ್ಷವನ್ನ ಮಾಡ್ತೀವಲ್ಲ, ಈ ಪ್ರಕಾರದಲ್ಲಿ ಅವರ ಹೆಸರನ್ನು ಹೇಳಿ ಅವರಿಗೆ ಎಡೆಯನ್ನು ಇಡಬೇಕು. ಈಗ ಬಹಳಷ್ಟು ಜನರಿಗೆ ಈ ಪ್ರಶ್ನೆ ಕಾಡ್ಬೋದು, ಅದೇನು ಅಂತ ಅಂದ್ರೆ ಈಗ ನಮ್ಮ ತಂದೆ ಇಲ್ಲ, ನಮ್ಮ ತಾಯಿ ಇರೋದು ಮತ್ತು ನಾವುಗಳು ಕೂಡ ಅಂತ ಅಂದ್ರೆ ನಾವು ಮೂರು ಜನ ಅಥವಾ ಇಬ್ರು ಹೆಣ್ಣು ಮಕ್ಕಳೇ ಇದ್ದೀವಿ, ಹೇಗೆ ಒಂದು ತರ್ಪಣವನ್ನ ಕೊಡ್ಬೋದು ಅಂತ ಕೇಳ್ತಾರೆ. ಹಾಗೆ ಅದು ಆಗ್ಲಿಲ್ಲ ಅಂದ್ರೆ ಹೇಗೆ ನಾವು ಪಕ್ಷವನ್ನ ಮಾಡಬಹುದು ಹೇಳ್ತಾರೆ. ಯಾಕಂದ್ರೆ ಗಂಡು ಮಕ್ಕಳು ಇಲ್ಲದೆ ಇದ್ರು ಕೂಡ ಐದು ತಲೆಮಾರಿಗೆ ಅಂದ್ರೆ ಐದು ಪಿಂಡವನ್ನ ಒಂದು ಶಾಸನದಲ್ಲೇ ತಿಳಿಸಿರುವ ರೀತಿಯಲ್ಲಿ ಖಂಡಿತವಾಗ್ಲೂ ಹೆಣ್ಣು ಮಕ್ಕಳು ಕೂಡ ದರ್ಪಣವನ್ನ ಕೊಡಬಹುದು. ಮದುವೆ ಆಗಿದ್ರೆ ಅಳಿಯನ ಕೈಲೂ ಕೂಡ ದರ್ಪಣವನ್ನ ಕೊಡಿಸ್ಬೋದು, ಅಥವಾ ಇಲ್ಲ ಅಂತ ಅಂದ್ರೆ ಅವರ ಹೆಂಡತಿ ಅವ್ರ ಹತ್ರ ಕೂಡ ಒಂದು ಎಡೆಯನ್ನ ಇಡಿಸ್ಬೋದು, ಪಿಂಡ ಪ್ರದಾನ ಅನ್ನು ಮಾಡಿಸ್ಬೋದು, ಅಥವಾ ಅವರ ಮಕ್ಕಳಿದ್ರು ಕೂಡ ಅವ್ರ ಕೈಲೂ ಕೂಡ ನೀವು ಮಾಡಿಸ್ಬೋದು. ಆದ್ರೆ ತಪ್ಪದೆ ಈ ಆಚರಣೆಯನ್ನು ಮಾಡಿ. ಇನ್ನು ಬಹಳಷ್ಟು ಜನ ನಮ್ಮಲ್ಲಿ ಎಡೆ ಇಡುವಂತ ಪದ್ಧತಿ ಇದೆ, ನಾವು ಪಿಂಡ ಪ್ರದಾನವನ್ನು ಮಾಡೋಲ್ಲ, ಎಡೆ ಇಡ್ತೀವಿ ಅಂತ ಹೇಳ್ತಾರೆ. ಅದನ್ನು ಕೂಡ ನೀವು ಮಾಡಬಹುದು. ಅಥವಾ ನಿಮ್ಮ ಮನೆಯಲ್ಲಿ ಸರಳವಾಗಿ ನೀವು ಏನು ಒಂದು ಆಚರಣೆಗಳು ಮಾಡದೇ ಇದ್ರು ಕೂಡ ಸರ್ವ ಪಿತೃ ಅಮಾವಾಸ್ಯೆ ದಿನ ಆದ್ರು ಅಂದ್ರೆ ಪಕ್ಷದ ತಿಥಿಗಳು ನಾನು ಹೇಳೇ ಇದ್ದೀನಿ, ಆ ದಿನಗಳಲ್ಲೂ ಮಾಡಲು ಆಗದೆ ಇದ್ರು ಕೂಡ ಕನಿಷ್ಠ ಸರ್ವ ಪಿತೃ ಮಹಾಲಯ ಅಮಾವಾಸ್ಯೆಯ ಒಂದು ದಿನ ಆದರೂ ಕೂಡ ನೀವು ರೆಡಿಯಾಗಿ ಸ್ನಾನವನ್ನೆಲ್ಲ ಮಾಡಿಕೊಂಡು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅವತ್ತಿನ ದಿನ ಅವತ್ತು ರಂಗೋಲಿಯನ್ನು ಹಾಕ್ಬಾರ್ದು, ಹಾಗೆ ಗಂಟೆಯನ್ನು ಕೂಡ ಬಾರಿಸಬಾರ್ದು. ಇವೆರಡನ್ನೂ ಕೂಡ ಮಾಡದೆ ಮನೆಯಲ್ಲಿ ಸರಳವಾಗಿ ದೇವರ ಪೂಜೆ ಮಾಡಿಕೊಂಡು ರಂಗೋಲಿಯನ್ನು ಹಾಕ್ತೆ ಅವತ್ತು ನೀವು ನಿಮ್ಮ ಪಿತೃಗಳ ಹೆಸರೇಳಿ ಒಂದು ಮಡಿಯಾಗಿ ಅಡುಗೆಗಳನ್ನೆಲ್ಲ ಮಾಡನಿಟ್ಟು ತೆಗೆದುಕೊಂಡು ಹೋಗಿ ಪೂಜೆಯನ್ನೆಲ್ಲ ಮಾಡಿ ಅವರ ಹೆಸರೇಳಿ ನೀವು ಕಾಗೆಗಳಿಗೆ
ಮಾಡಿರುವಂಥ ಆಹಾರವನ್ನು ಅಂದರೆ ಎಡೆ ಪ್ರಸಾದಗಳನ್ನು ನೀವು ಕೊಡ್ಬೋದು. ಅಥವಾ ಕಾಗೆಗಳಿಗೆ ಕೊಡೋದಕ್ಕೆ ಆಗಲಿಲ್ಲ ಅಂದರೂ ಕೂಡ ಹಸುಗಳಿಗೆ ಆದರೂ ಕೂಡ ನೀವು ಆ ಎಡೆ ಪ್ರಸಾದಗಳನ್ನು ಕೊಟ್ಟು ಬಂದು ನೀವು ಕೂಡ ಮನೆಯಲ್ಲಿ ಊಟವನ್ನು ಮಾಡ್ಬೋದು. ಈ ಪ್ರಕಾರವಾಗಿಯೂ ಕೂಡ ನೀವು ಪಿತೃಗಳಿಗೆ ಎಡೆ ಆಗಿರ್ಬೋದು ಅಥವಾ ಆಹಾರವನ್ನು ನೀಡುವ ಪದ್ಧತಿ ಈ ರೀತಿಯಾಗಿಯೂ ಮಾಡಿಕೊಂಡು ನೀವು ಪಿತೃಗಳನ್ನು ಸಂತೋಷ ಪಡಿಸ್ಬೋದು. ಇದೇ ಪ್ರಕಾರವಾಗಿ ಪ್ರತಿ ವರ್ಷ ಆಚರಣೆಯನ್ನು ಮಾಡ್ಕೊಂಡು ಬನ್ನಿ. ನೀವೇನಾದರೂ ಕಷ್ಟಗಳನ್ನು ಎದುರಿಸ್ತಿದ್ರೆ ಅಥವಾ ನಿಮಗೆ ಪಿತೃದೋಷ ಇದೆ ಅಂತ ಅಂದರೆ ಯಾವುದೇ ಹೋಮ ಹವನಕ್ಕಿಂತ ನೀವು ಈ ಪ್ರಕಾರವಾಗಿ ಆಚರಣೆಯನ್ನು ಮಾಡಿಕೊಂಡು ಬಂದರೆ ಬಹಳಷ್ಟು ಸುಧಾರಣೆಯನ್ನು ಕೂಡ ನೀವು ಕಾಣ್ತೀರಾ. ಇನ್ನು ಈ ಹದಿನೈದು ದಿನಗಳು ಕೂಡ ಕಾಗೆಗಳಿಗೆ ಆಹಾರವನ್ನು ನೀಡೋದಾಗಿರ್ಬೋದು ಅಥವಾ ಪಶು ಪಕ್ಷಿಗಳಿಗೆ ಆಹಾರವನ್ನು ನೀಡೋದು, ಅದರಲ್ಲೂ ಮುಖ್ಯವಾಗಿ ಈ ಹದಿನೈದು ದಿನಗಳು ಕೂಡ ಪ್ರತಿದಿನ ಮಾಡ್ಕೊಂಡು ಬನ್ನಿ. ಖಂಡಿತವಾಗಿಯೂ ನಿಮ್ಮ ಪಿತೃದೋಷ ಎಷ್ಟಿದೆ ಅದರ ಒಂದು ಪರಿಣಾಮ ನೀವೇನಾದರೂ ಅನುಭವಿಸ್ತಿದ್ರೆ ಖಂಡಿತವಾಗ್ಲೂ ಅದು ನಿಮಗೆ ಸುಧಾರಣೆ ಕಾಣುತ್ತೆ, ಅದು ಸುಧಾರಣೆಯನ್ನು ಕಾಣುತ್ತೆ. ಆದರೆ ನೀವೇನೇ ಒಂದು ದಾನವನ್ನ ಮಾಡೋದಾಗಿರ್ಬೋದು, ಏನೇ ಒಂದು ಪೂಜೆ ಆಗಲಿ ಮಾಡೋದಿದ್ರು ಕೂಡ ಮೊದಲು ನೀವು ನಾನು ಈ ರೀತಿ ಮಾಡ್ತಾ ಇದ್ದೀನಿ, ದೃಢ ನಿರ್ಧಾರ ಅಂದ್ರೆ ಇದಕ್ಕೆ ಹೇಳೋದು ಸಂಕಲ್ಪ ಅಂತ. ನೀವು ಮೊದಲು ಅದನ್ನ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ನಾನು ಈ ವಿಚಾರವಾಗಿ ಅಥವಾ ಈ ನಾನು ಈ ಪಿತೃದೋಷವನ್ನ ಎದುರಿಸ್ತಿದ್ದೀನಿ, ಹಾಗಾಗಿ ನನ್ನ ಪಿತೃದೋಷಗಳು ಕಡಿಮೆಯಾಗಿ ನನ್ನ ಪಿತೃಗಳಿಗೆ ಒಂದು ಸದ್ಗತಿ ದೊರಕಲಿ ಅಂತ ಹೇಳಿ ನಾನು ಈ ದಾನವನ್ನ ಕೊಡ್ತಿದ್ದೀನಿ ಅಥವಾ ಈ ರೀತಿ ಒಂದು ಆಚರಣೆಯನ್ನ ಮಾಡ್ತಿದ್ದೀನಿ ಅಂತ ಹೇಳಿ ನಂತರ ನೀವು ಏನೇ ಒಂದು ಆಚರಣೆಯನ್ನ ಮಾಡಿದ್ರು ಕೂಡ ಅದರದೇ ಒಂದು ಒಳ್ಳೆಯ ಫಲ ಸಿಗುತ್ತೆ. ಹಾಗಾಗಿ ಈ ಪ್ರಕಾರವಾಗಿ ನೀವು ಹದಿನೈದು ದಿನಗಳು ಕೂಡ ನೀವು ಪ್ರಾಣಿಗಳಿಗೆ ಹಾಗೆ ಪಕ್ಷಿಗಳಿಗೆ
ಆಹಾರವನ್ನು ನೀಡಬಹುದು. ಇನ್ನು ವೃದ್ಧಾಶ್ರಮಗಳಿಗೆ ನೀವು ಭೇಟಿ ನೀಡಿ ಅಲ್ಲಿ ವಯಸ್ಸಾದವರಿಗೆ ಆಹಾರವನ್ನು ಅಥವಾ ಸಹಾಯವನ್ನು ಮಾಡಬಹುದು.
ಈ ರೀತಿ ಮಾಡೋದ್ರಿಂದ ನಿಮಗೆ ಒಂದು ಪಿತೃದೋಷಕ್ಕೆ ಒಂದು ಪರಿಹಾರ ಖಂಡಿತವಾಗಿಯೂ ಸಿಗುತ್ತೆ. ಅಥವಾ ಈ ಒಂದು ದಿನಗಳಲ್ಲಿ ಈ ಹದಿನೈದು ದಿನಗಳಲ್ಲಿಯೂ ನೀವು ಮಾಡಬಹುದು. ಅಥವಾ ಪ್ರತಿ ಶನಿವಾರದಂದು ಕನಿಷ್ಠ ಮೂರು ತಿಂಗಳು ಕೂಡ ನೀವು ಈ ವೃದ್ಧರಿಗೆ ಆಹಾರವನ್ನ ನೀಡೋದಾಗಿರ್ಬೋದು ಅಥವಾ ವಯಸ್ಸಾದವರಿಗೆ ಸಹಾಯವನ್ನ ಮಾಡೋದಾಗಿರ್ಬೋದು. ಇದೆಲ್ಲದನ್ನು ಮಾಡುವುದರಿಂದ ನಿಮ್ಮ ಒಂದು ಪಿತೃದೋಷ ಪರಿಣಾಮ ಖಂಡಿತವಾಗಿಯೂ ಸುಧಾರಣೆಯನ್ನ ಕಾಣುತ್ತೆ.
ಇನ್ನು ಕಡೆಯದಾಗಿ ಹೇಳುವುದಾದರೆ ಮಂತ್ರ ಜಪ. ಮಂತ್ರ ಜಪಗಳಿಗೆ ಬಹಳಷ್ಟು ಮಹತ್ವವಿದೆ. ಹಾಗಾಗಿ ಸಾಧ್ಯವಾದಷ್ಟು ಈಗ ಹೇಳುವಂಥ ಮಂತ್ರ ಜಪಗಳನ್ನು ಮಾಡ್ಕೊಳ್ಳಿ. ಬಹಳ ಒಂದು ಸರಳವಾದಂಥ ಮಂತ್ರಗಳು, ಆದರೆ ಖಂಡಿತವಾಗಿ ಪಿತೃದೋಷಕ್ಕೆ ಬಹಳ ಒಂದು ಒಳ್ಳೆ ಪರಿಹಾರ ಅಂತಲೇ ಹೇಳ್ತೀನಿ. ಹಾಗಿದ್ರೆ ಬನ್ನಿ ಮಂತ್ರಗಳು ಯಾವ್ಯಾವುದು, ಯಾವ ಯಾವ ಮಂತ್ರಗಳನ್ನು ಪಠನೆ ಮಾಡಬೇಕು ಅಂತ ನೋಡೋಣ. ಅದಕ್ಕೂ ಮುಂಚೆ ನಾನು ಈಗಾಗಲೇ ತಿಳಿಸಿರೋ ಹಾಗೆ ನೀವು ಮಂತ್ರ ಜಪವನ್ನು ಮಾಡಬೇಕಾದ್ರೂ ಕೂಡ ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ಪ್ರಾರಂಭವನ್ನು ಮಾಡಬೇಕಾಗುತ್ತೆ. ಅಂದರೆ ನಾನು ಪಿತೃಪಕ್ಷದ ಒಂದು ಪಕ್ಷ ಮಾಸದಲ್ಲಿ ಪಿತೃಗಳ ತೃಪ್ತಿಪಡಿಸಲು, ಅವರ ಸಂತೋಷಕ್ಕಾಗಿ, ನಾನು ಪಿತೃಗಳ ಆಶೀರ್ವಾದಕ್ಕಾಗಿ ಈ ಮಂತ್ರ ಜಪವನ್ನು ಮಾಡ್ತಿದ್ದೀನಿ ಅಂತ ಹೇಳ್ಕೊಂಡು ಪ್ರಾರಂಭವನ್ನು ಮಾಡಬೇಕಾಗುತ್ತೆ. ಪ್ರತಿದಿನ ನೂರೆಂಟು ಬಾರಿ, ಕನಿಷ್ಠ ನೂರೆಂಟು ಬಾರಿ ಆದರೂ ಕೂಡ ನೀವು ಈ ಮಂತ್ರ ಜಪವನ್ನು ಮಾಡಬೇಕು. ಮೊದಲನೆಯ ಮಂತ್ರ ಓಂ ಸರ್ವ ಪಿತೃ ದೇವತಾಭ್ಯೋ ನಮಃ. ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ಕೊಂಡ್ರೆ ಬಹಳಷ್ಟು ಶ್ರೇಷ್ಠ. ಪಿತೃಪಕ್ಷ ಮಾಸದಲ್ಲಿ ಪ್ರತಿದಿನ ನೂರೆಂಟು ಬಾರಿ ಹೇಳ್ಕೊಳ್ಳಿ. ಹೇಳೋಕ್ಕೂ ಮುಂಚೆ ಸಂಕಲ್ಪ ಮಾಡ್ಕೊಳ್ಳಿ. ಇನ್ನು ಎರಡನೆಯ ಮಂತ್ರ ಓಂ ಶ್ರೀಂ ಸರ್ವ ಪಿತೃ ದೋಷ ನಿವಾರಣಾಯ ಕ್ಲೇಶಂ ಹನ ಹನ ಸುಖ ಶಾಂತಿಂ ದೇಹಿ ಪಟ್ ಸ್ವಾಹ. ಈ ಮಂತ್ರವನ್ನು ಕೂಡ ಅಷ್ಟೇ ಪ್ರತಿದಿನ ನೂರೆಂಟು ಬಾರಿ ಹೇಳೋದಕ್ಕೆ ಪ್ರಯತ್ನ ಪಡಿ. ಇದು ಕೂಡ ಅದ್ಭುತವಾದಂಥ ಒಂದು ಪರಿಣಾಮವನ್ನು ನಿಮಗೆ ಕೊಡುತ್ತೆ. ಇನ್ನು ಮೂರನೆಯ ಒಂದು ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ. ಹೌದು, ಈ ಮಂತ್ರವನ್ನು ಪಠಣೆಯನ್ನು ಮಾಡೋದ್ರಿಂದ ನಾನು ಈಗಾಗಲೇ ಯಾಕೆ ಏಕಾದಶಿಯನ್ನು ಮಾಡೋದು ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಓಂ ನಮೋ ಭಗವತೆ ವಾಸುದೇವಾಯ ಈ ಒಂದು ಮಂತ್ರ ಏನಿದೆ ಎಲ್ಲದಕ್ಕೂ ಕೂಡ ಸಾರ್ವತ್ರಿಕ ಮಂತ್ರ ಅಂತಾನೆ ಹೇಳ್ಬೋದು. ಹಾಗೆ ಈ ಪಿತೃದೋಷರಿಗೆ ಈ ಒಂದು ಜ್ಯೋತಿಷ್ಯರ ಸಲಹೆಯ ಮೇರೆಗೆ ಮಂತ್ರವನ್ನು ಕೂಡ ತಿಳಿಸ್ಕೊಡ್ತಾರೆ. ಹಾಗೆ ಕಾಳಭೈರವ ಸ್ತೋತ್ರ ಆಗಿರ್ಬೋದು, ನಿರ್ವಾಹಣ ಶತಕಂ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಪಠಣೆ ಮಾಡೋದ್ರಿಂದ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನೀವು ಸರ್ವ ಪಿತೃ ದೇವತಾಭ್ಯೋ ನಮಃ ಈ ಮಂತ್ರ ಕೂಡ ಸರಳವಾಗಿದೆ, ಹೇಳ್ಕೊಳ್ಬೋದು. ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎನ್ನುವ ಮಂತ್ರಗಳನ್ನು ಕೂಡ ಹೇಳ್ಕೊಳ್ಬೋದು. ಇವೆರಡು ಮಂತ್ರಗಳು ಕೂಡ ಸರಳವಾಗಿ ಇದೆ, ಯಾವಾಗ ಬೇಕಾದರೂ ಉಚ್ಚಾರಣೆಯನ್ನು ಮಾಡ್ಕೊಳ್ಬೋದು.
ನಿಮಗೆ ಈ ವಿಡಿಯೋ ಅನುಕೂಲವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಕಮೆಂಟ್ ಕೂಡ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಹಾಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friend.